ಈ ಸಿನಿಮಾದ ಕುರಿತಾಗಿ ನಮ್ಮ ಕುಮಾರಣ್ಣವರು ಎರಡು.
ನಮ್ಮ ಸ್ನೇಹಿತ ವಾಲ್ಮೀಕಿ ನಿಂಗರಾಜು ಅವರು ಗ್ರಾಮೀಣ ಪ್ರದೇಶದ ಹಬ್ಬಗಳನ್ನು ಯಾವ ರೀತಿ ಆಚರಿಸ್ತಾರೆ, ಯಾರ್ಯಾರು ಪಾಲ್ಗೊಳ್ತಾರೆ, ಯಾವ್ಯಾವ ಥರದ ವಿಚಾರಗಳು ನಡೀತವೆ, ಅದನ್ನೆಲ್ಲ ಯಾರು ಸರಿ ಮಾಡ್ತಾರೆ, ಯಾರು ಕೆಡಿಸ್ತಾರೆ, ಅದರೆಲ್ಲದರ ಬಗ್ಗೆ ಒಂದು ಗ್ರಾಮೀಣ ಪ್ರದೇಶಕ್ಕೆ ತಕ್ಕಂತೆ ಗ್ರಾಮೀಣ ಪ್ರದೇಶದ ಒಂದು ವಿಷಯನ ಇಟ್ಕೊಂಡು ಒಂದು ಒಳ್ಳೆ ಮೂವಿನ ಮಾಡಿದ್ದಾರೆ. ನಮ್ಮೂರ ಮಾರಮ್ಮ ಅಂತೇಳಿ ಅವರ ಮನಸ್ಸಿನಲ್ಲಿ ನಾನಾರು ಅಂದ್ಕೋತೀನಿ, ಕ್ಯಾತ್ಮಾರನಹಳ್ಳಿ ಹುಲಿಯಮ್ಮ ಅವರ ಮನಸ್ಸಿಗೆ ಬಂದು ಈ ಒಂದು ಚಿತ್ರವನ್ನು ಮಾಡಿಸಿರ್ಬೋದು ಅಂತ. ಯಾಕೆಂದರೆ ನಾನು ಕೂಡ ಆ ಒಂದು ಹುಲಿಯಮ್ಮನ ಭಕ್ತನೇ. ಭಾರಿ ಒಳ್ಳೆದಾಗ್ತದೆ. ನಿಮಗೇನಾದರೂ ಭಕ್ತಿ ಇದ್ದರೆ ದಯಮಾಡಿ ಹೋಗಿ ಬನ್ನಿ. ಬಂಧುಗಳೇ, ಈ ಚಿತ್ರವನ್ನು ಬಹಳ ಕಷ್ಟಪಟ್ಟು ಗ್ರಾಮೀಣ ಪ್ರತಿಭೆಗಳನ್ನೇ ಹಾಕ್ಕೊಂಡು ಗ್ರಾಮಾಂತರ ಜನರನ್ನೇ ಸೇರಿಸ್ಕೊಂಡು ಒಂದು ಹಳ್ಳಿಯಲ್ಲಿ ತೆಗೆದವ್ರೆ, ಭಾರಿ ಕಷ್ಟಪಟ್ಟು ತೆಗೆದವ್ರೆ. ಹಣಕಾಸಿನ ತೊಂದರೆಗಳನ್ನ ಮುಗ್ಗಟ್ಟನ್ನು ಬಹಳ ಎದುರಿಸಿ ತೆಗೆದವ್ರೆ. ಈ ಒಂದು ಚಿತ್ರಕ್ಕೆ ನಿಮ್ಮೆಲ್ಲರ ಶುಭ ಹಾರೈಕೆ ಇರಲಿ, ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ, ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಕೇಳ್ಕೊಂಡು ಈ ಚಿತ್ರಕ್ಕೆ ಆ ತಾಯಿ ನಮ್ಮವ್ವ ಹುಲಿಯಮ್ಮ ಒಳ್ಳೇದನ್ನು ಮಾಡಲಿ, ಈ ಚಿತ್ರ ಯಶಸ್ವಿಯಾಗಿ ಮುಂದೆ ನಡೀಲಿ ಅಂತ ಕೇಳ್ಕೊಂಡು ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಕಳೆದ ಒಂದು ವರ್ಷದ ಹಿಂದೆ, 2 ವರ್ಷದ ಹಿಂದೆ ಇದು ನನ್ನ ಮನೆ ಅಂತ ಮೊದಲನೇ ಚಿತ್ರವನ್ನು ಬಿಡುಗಡೆ ಮಾಡಿದರು. ಸುಮಾರು ಮೈಸೂರಿನಲ್ಲೂ ಕೂಡ 2-3 ಥಿಯೇಟ್ರಲ್ಲಿ ಪ್ರದರ್ಶನ ನಡೀತು. ಅದೇ ರೀತಿ ಅವರು ಎಷ್ಟೇ ಕಷ್ಟ ಬಂದರೂ ಕೂಡ ಛಲವನ್ನು ಬಿಡದೆ ನಮ್ಮ ಹಳ್ಳಿಯ ಸೊಗಡನ್ನು ಜನತೆಗೆ ತೋರಿಸ್ಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ನಮ್ಮೂರ ಮಾರಮ್ಮ ಎರಡನೇ ಚಿತ್ರವನ್ನು ರೆಡಿ ಮಾಡಿದ್ದಾರೆ.
ಇಂದಿನ ಪ್ರಸ್ತುತ ವ್ಯವಸ್ಥೆಯಲ್ಲಿ ಸಾಮಾನ್ಯ ಜನರು ಚಿತ್ರ ನಿರ್ಮಾಣ ಮಾಡೋದು ಭಾರಿ ಕಷ್ಟ. ಇದು ಪೈಪೋಟಿಯ ಯುಗ. ಆದರೂ ಕೂಡ ಅಂಥ ವ್ಯವಸ್ಥೆಯನ್ನು ಮೆಟ್ಟು ನಿಂತು ಈ ನಮ್ಮೂರ ಮಾರಮ್ಮ ಚಲನಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಆ ಚಲನಚಿತ್ರ ಯಶಸ್ವಿ ಆಗಬೇಕಾದ್ರೆ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರು ಕೂಡ ಭಾಳ ಮುಖ್ಯ. ನೀವು ಎಷ್ಟು ಪ್ರಚಾರವನ್ನು ಕೊಡ್ತೀರೋ ಅಷ್ಟು ಕೂಡ ಇವ್ರಿಗೆ, ನಿರ್ಮಾಪಕರಿಗೆ ಸಹಕಾರಿಯಾಗ್ತದೆ. ಆದ್ದರಿಂದ ಇವರು ಕಷ್ಟಪಟ್ಟು ಮಾಡಿರುವಂಥ ಚಲನಚಿತ್ರ ಯಶಸ್ವಿ ಆಗೋಕ್ಕೆ ತಾವೆಲ್ಲರೂ ಕೂಡ ಹೆಚ್ಚಿನ ಸಹಕಾರವನ್ನು ನೀಡಬೇಕು ಅಂತ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ, ಜೊತೆಗೆ ಇವರು ಇನ್ನೂ ಹೆಚ್ಚಿನ ಇಂಥ ಹಳ್ಳಿಯ ಸೊಗಡಿನ ಚಿತ್ರಗಳನ್ನು ನಿರ್ಮಾಣ ಮಾಡೋದ್ರಲ್ಲಿ ಮುಂದುವರಲಿ ಅಂತ ಹಾರೈಸಿ ನನ್ನ ಮಾತು.
ಹುಲಿಯಮ್ಮ ಎಂಟರ್ಪ್ರೈಸಸ್ ಇವರ ಲಾಂಛನದಲ್ಲಿ ಕ್ಯಾತ್ಮನಹಳ್ಳಿಯ ಗ್ರಾಮ ದೇವತೆ ಹುಲಿಯಮ್ಮ ದೇವತೆಯ ಒಂದು ಚಲನಚಿತ್ರವನ್ನು ನಮ್ಮ ಆತ್ಮೀಯ ಸ್ನೇಹಿತರು, ಹಿರಿಯರಾದಂಥ ಶ್ರೀಯುತ ವಾಲ್ಮೀಕಿ ನಿಂಗರಾಜ್ ಅವರು ಈ ಚಿತ್ರವನ್ನು ಒಂದು ಕಳೆದ 4 ವರ್ಷದಿಂದ ಸತತವಾಗಿ ಪ್ರಯತ್ನ ಮಾಡಿ ಕೊನೆಯ ಹಂತಕ್ಕೆ ಬಂದು ಫೆಬ್ರವರಿಯಲ್ಲಿ ಬಿಡುಗಡೆ ಮಾಡ್ತಾ ಇರೋದು ನಮ್ಮೆಲ್ಲರಿಗೂ ಸಂತೋಷಕರವಾದ ವಿಷಯವಾಗಿದೆ. ಈ ಪೋಸ್ಟರ್ ಬಿಡುಗಡೆಯ ಸಮಾರಂಭದಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮೆಲ್ಲರ ಹಿರಿಯರಿಗೆ ವಂದಿಸ್ತಾ, ಮಾಧ್ಯಮದ ಸ್ನೇಹಿತರಿಗೆ ಹಾಗೂ ಎಲೆಕ್ಟ್ರಾನಿಕ್ ಮೀಡಿಯಾದ ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಹುಲಿಯಮ್ಮ ಎಂಟರ್ಪ್ರೈಸಸ್ ಪರವಾಗಿ ಸ್ವಾಗತವನ್ನು ಕೋರ್ತಾ, ಈ ಚಿತ್ರ ಒಂದು ಭಕ್ತಿ ಮತ್ತು ಜನರ ನಾಡಿ ಮಿಡಿತ ಮತ್ತು ಗ್ರಾಮಗಳಲ್ಲಿ ಯಾವ ರೀತಿ ನಾಡದೇವತೆಯನ್ನು ಚಿತ್ರವನ್ನು ನೋಡಲಿಕ್ಕೆ ಹಾಗೂ ಜಾತ್ರೆಯಲ್ಲಿ ಯಾವ ರೀತಿ ಸಂಭ್ರಮ ಪಡ್ತಾರೆ, ಆ ಜಾತ್ರೆಯನ್ನು ತೆಗೆದಿದ್ದಾರೆ. ಈ ಚಿತ್ರ ಹೆಚ್ಚು ಪ್ರಚಾರವಾಗಿ 100 ದಿನ ಚಿತ್ರ ಯಶಸ್ವಿಯಾಗಿ ನಡೀಲಿ ಅಂತ ಹಾರೈಸ್ತಾ, ಇಲ್ಲಿ ಅವರು ಇನ್ನೂ ಹೆಚ್ಚಿನ ಚಿತ್ರಗಳನ್ನು ತೆಗೆಯುವಂತೆ ಪ್ರೋತ್ಸಾಹವನ್ನು ನಮ್ಮ ಎಲ್ಲರ ಪ್ರೇಕ್ಷಕರು ಹಾಗೂ ಸಾರ್ವಜನಿಕರು ಎಲ್ಲ ನಮ್ಮೆಲ್ಲರ ಚಲನಚಿತ್ರ ಪ್ರೇಕ್ಷಕರು ಯಾರ್ಯಾರು ಇದ್ದೀರಿ ಅವರೆಲ್ಲ ಈ ಗ್ರಾಮಗಳಲ್ಲಿ ದೇವತೆಗಳ ಮೇಲೆ ಎಷ್ಟು ಕರುಣೆ ಇರ್ತದೆ ಅಂಥ ಜನ ಎಲ್ಲ ನೋಡಲಿ ಅಂತ ಹಾರೈಸಿ ಅವರಿಗೆ ಶುಭ ಹಾರೈಸ್ತೀನಿ.
ನಮ್ಮೂರ ಮಾರಮ್ಮ ಎಂಬ ಕನ್ನಡ ಚಲನಚಿತ್ರವನ್ನು ನಿರ್ಮಿಸಿದ್ದೇನೆ. ಇದು 95 ಭಾಗ ಚಿತ್ರೀಕರಣ ಮುಗಿದಿದ್ದು, ಇನ್ನು 3 ದಿನ ಚಿತ್ರೀಕರಣ ಬಾಕಿ ಇದೆ ಮತ್ತು ಸ್ಟುಡಿಯೋ ಕೆಲಸ ಎಲ್ಲ ಮುಗಿದಿದೆ. ಈ ದಿನ ತಮ್ಮ ಮುಖಾಂತರ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮವನ್ನು ನಿಮ್ಮ ಸಮ್ಮುಖದಲ್ಲಿ ಹಮ್ಮಿಕೊಂಡಿದ್ದೇವೆ. ಇಲ್ಲಿಗೆ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದಿರುವವರು.